ಜೈ ಭೀಮ್ ಸ್ನೇಹಿತರೆ, ಬಹುಶಃ ಭಾರತ ಸಂವಿಧಾನವನ್ನು ರಚನೆ ಮಾಡುವಾಗ ಮೊದಲ ಸಭೆನ ಏನು 9-12-1946ರಲ್ಲಿ ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಮುಸ್ಲಿಂ ಲೀಗ್ ಸಂಬಂಧಪಟ್ಟಂಗೆ ಪಾಕಿಸ್ತಾನವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡೋದಕ್ಕೆ ಪ್ರಸ್ತಾಪ ಇಟ್ಟರೂ ಕೂಡ ಭಾರತದಲ್ಲಿ 212 ಪ್ರಾಂತ್ಯಗಳಿಂದ ಸಭೆ ಸೇರ್ತಾರೆ. ಅದರಲ್ಲಿ ಭಾಳ ಮುಖ್ಯವಾಗಿ ಒಂದು ಯಾವ್ಯಾವ ಪ್ರಮುಖ ನಾಯಕರು ಆಯಾಯ ಕಮ್ಯುನಿಟಿಗಳನ್ನು ಪ್ರತಿನಿಧಿಸಿದ್ರು ಅನ್ನುವಂಥದ್ದು ಭಾಳ ಮುಖ್ಯ. ಅದರಲ್ಲಿ ಭಾರತ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯಗಳನ್ನು ಪ್ರತಿನಿಧಿಸಿದ ಪ್ರಮುಖರು ಅನ್ನುವಂಥದ್ದು ನಾವು ತಿಳ್ಕೊಳ್ಳೋಣ. ಆಂಗ್ಲೋ ಇಂಡಿಯನ್ ಆಗಿ ಫ್ರ್ಯಾಂಕ್ ಆಂಥೋನಿ ಅಂತ ಅನ್ನೋರು ಸಂವಿಧಾನ ರಚನಾ ಸಭೆಯಲ್ಲಿ ಪ್ರತಿನಿಧಿಸ್ತಾರೆ. ಕಮ್ಯುನಿಸ್ಟ್ ವಿಚಾರವಾಗಿ ಸೋಮನಾಥ್ ಲಹರಿ ಅನ್ನೋರು ಮತ್ತು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಗೆ ಡಾಕ್ಟರ್ BR Ambedkar ಅವರು, ಮತ್ತು ಕೋರ್ಗಾ ಸಮುದಾಯಕ್ಕೆ ಹರಿಬಹದ್ದೂರ್ ಬುರಾ ಅನ್ನೋರು, ಸಿಖ್ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಸರ್ದಾರ್ ಬಲದೇವ್ ಸಿಂಗ್, ಸರ್ದಾರ್ ಹುಕುಮ್ ಸಿಂಗ್, ಸರ್ದಾರ್ ಉಜ್ವಲ್ ಸಿಂಗ್ ಅಂತೇಳಿ, ಕ್ರೈಸ್ತ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ SC Mukherjee, Rajkumari, Amrit Kaur, John Mathai ಅನ್ನೋರು ಪ್ರತಿನಿಧಿಸ್ತಾರೆ. ಹಂಗೆ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಇಸ್ಮಾಯಿಲ್ ಖಾನ್, ಮೌಲಾನಾ ಹಸ್ರತ್, ಮುಹಾನಿ ಬೇಗಂ, ರಾಸುಲ್ ಚೌಧರಿ, ಖಾಲಿ ಕುಸಾನ್ ಅನ್ನೋರು ಏನು ಸಂವಿಧಾನ ರಚನಾ ಸಭೆಯಲ್ಲಿ ವಿವಿಧ ಸಮುದಾಯಗಳನ್ನು ಪ್ರತಿನಿಧಿಸಿದ ಪ್ರಮುಖರಲ್ಲಿ ಇವರ ಹೆಸರುಗಳ ಕಂಡುಬರುತ್ತೆ. ಸೊ ಆಯಾಯ ಕಮ್ಯುನಿಟಿಗಳಿಗೆ ಸಂಬಂಧಪಟ್ಟಂಗೆ ಏನೇನು ಇಶ್ಯೂಸ್ಗಳಿತ್ತು, ಸೊ ಇವರು ಸಂವಿಧಾನದ ರಚನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಪಟ್ಟಿ ಮಾಡ್ತಾರೆ. ಸೊ ಆ ಪಟ್ಟಿನಲ್ಲಿ ಇವರು ಅವರ ಕಮ್ಯುನಿಟಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಿಳಿಸಿ ಸಂವಿಧಾನದಲ್ಲಿ ಸೇರಿಸ್ತಾರೆ. So thank you.